ನಮಸ್ಕಾರ ಸ್ನೇಹಿತರೆ, ಎನ್ ಎಸ್ ಪಟ್ಪತಿ. ಆರ್ ಅಶೋಕ 2012ರಲ್ಲಿ ಹೋಮ್ ಮಿನಿಸ್ಟರ್ ಆರ್ ಅಶೋಕ SIT ರಚನೆ ಆಗಿದಾಗಿನಿಂದ ಸೌಜನ್ಯ ಪ್ರಕರಣದಲ್ಲಿ ಮಾತೆತ್ತಿದ್ರೆ ಕಮ್ಯುನಿಸ್ಟು, ಹೊರಗಿನ ಫಂಡಿಂಗ್ ಆಗ್ತಾ ಇದೆ, ಬೇಕಂತ ಧರ್ಮಕ್ಕಂತ ಇದ್ದಾರೆ, ಸ್ಥಳಕ್ಕೆ ಬೇಕಂತ ಧರ್ಮಕ್ಕಂತ ಇದ್ದಾರೆ, ಬೇಕಂತ ಧರ್ಮಕ್ಕಂತ ಇದ್ದಾರೆ, ಷಡ್ಯಂತರ ಷಡ್ಯಂತರ ಅಂದಿರ್ತಕ್ಕಂಥ ಹೋಮ್ ಮಿನಿಸ್ಟರ್, ಮಾಜಿ ವಿರೋಧ ಪಕ್ಷದ ನಾಯಕ, ಪ್ರಸ್ತುತ ಆರ್ ಅಶೋಕ. ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ ಸ್ಟೇಜಿನ ಮೇಲೆ ನಿಂತ್ಕೊಂಡು, ಇಲ್ಲ ಇಮಿಡಿಯೇಟ್ ಆಗಿ ಕಾಲ್ ಮಾಡಿರೋದು ಹೋಮ್ ಮಿನಿಸ್ಟರ್ಗೆ ಅಂತ. ನೀನ್ ರೀಜನಲ್ ಟಿವಿ ಡಿಬೇಟ್ ಅಲ್ಲಿ ಹೇಳ್ತೀಯಾ, ಇಲ್ಲ ನಾನು ಮಾತಾಡಿಲ್ಲ ಅಂತ. ಷಡ್ಯಂತರ ಷಡ್ಯಂತರ, ದುಡ್ಡು ಹೊರಗಿನ ಫಂಡಿಂಗ್ ಆಗ್ತಾ ಇದೆ, ಇದರಲ್ಲಿ ಷಡ್ಯಂತರ ಯಾರ್ದಪ್ಪ? ಆರ್ ಅಶೋಕ. ನಿನ್ನೆ ಹಿಂದೆ ಮಾತಾಡಿರ್ತಕ್ಕಂಥ ಬಟಾಲಿಯನು, ನಿನಗೆ 400 ಗಾಡಿ ತಗೊಂಡು ಬಂದಿರತಕ್ಕಂಥ ಬಟಾಲಿಯನು, ಇಲ್ಲಿ ಷಡ್ಯಂತರ ನಡೀತಾ ಇದೆ, ಸ್ಥಳಕ್ಕಂತ ಇದ್ದಾರೆ, ಧರ್ಮಕ್ಕಂತ ಇದ್ದಾರೆ ಅನ್ನುವುದೇ ನಿಮ್ಮ ವಾದ, ನಿಮ್ಮ ತಿರುವು. ನಿಮಗೆ ಒದ್ದು ಒಳಗೆ ಹಾಕಿದ್ದಾರೆ, ಗ್ರಿಲ್ ಮಾಡ್ತಾ ಇದ್ದಾರೆ, ಡ್ರಿಲ್ ಮಾಡ್ತಾ ಇದ್ದಾರೆ. ನಿಮ್ಮ ಬಟಾಲಿಯನು, ಅವನ ಗಿಳಿ ಯಾರು, ಅವ್ರು ಯಾರು, ಅವ ಯಾರು, CT Ravi, ನಿಮ್ಮದು ಟೋಟಲಿ ಬಟಾಲಿಯನ್, ಟೋಟಲ್ ಬಟಾಲಿಯನ್ ನೀನೇ ಕಾರಣೀಭೂತ. ಯಾಕಂದ್ರೆ ಅವ್ರು ಕಾಲ್ ಮಾಡಿದಾರಂತೆ, ನಿಮಗೆ ಇಮಿಡಿಯೇಟ್ ಆಗಿ ಹೇಳಿದಾರಂತೆ, ಅವರೇ ಹೇಳ್ತಾ ಇದ್ದಾರೆ. ಕ್ಯಾರ ಬೇರೆ ಯಾರಾದರೂ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು, ಯಾರ ಜಗದೀಶ್ ಲಾಯರ್ ಅವರು ಮಾತಾಡಿದ್ರೆ ನೋಟಿಸ್ ಹೋಗುತ್ತೆ, 100 ಕೇಸ್ಗಳಾಗುತ್ತೆ, ಎಲ್ಲೊಂದರಲ್ಲಿ ಕೇಸ್ ಹಾಕ್ತೀರಾ, ಮಾತಾಡಿದವರ ವಿರುದ್ಧ FIR ಆಗುತ್ತೆ. ಅವ್ರು ಹೇಳಿನಿ ಅಂತಾರೆ ಹೆಗಡೆ ಅವರೇ, ನೀನು ಹೇಳಿಲ್ಲ, ನಾನು ಮಾತಾಡಿಲ್ಲ ಅಂತೀಯ. ಇದಕ್ಕೆ ಷಡ್ಯಂತರ ಯಾರ್ದಪ್ಪ? ಅಶೋಕ, ಅಶೋಕ. ನಾಚಿಕೆ ಹೊಟ್ಟೆಗೆ ಅನ್ನ ತಿಂದಿದ್ರೆ ನಿನ್ನಿದ್ದಿರ್ತಕ್ಕಂಥ ಬಟಾಲಿಯನ್ನು ನೀನು ಮಾತಾಡಿರುವುದು ಯಾವ ಕಾರಣಕ್ಕೆ ಇಲ್ಲ ಅಂತ ಹೇಳ್ದೀಯಾ? ನಿನಗೆ ನೋಟಿಸ್ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಒಂದೇ ಇರೋದು. ಕರ್ಮ ಅನ್ನೋದು ಬಿಡಲ್ಲ, ಧರ್ಮ ಬಿಡುತ್ತೆ. ಧರ್ಮಕ್ಕಂತ ಇರೋ ಧರ್ಮಕ್ಕೆ ಯಾರು ಅಂತ ಇಲ್ಲ. ಅಲ್ಲಿ ಎದ್ದಿರೋದು ಆತ್ಮಗಳು, ಅಲ್ಲಿ ಓಪನ್ ಆಗಿರೋದು ಮೇಲಿರುವ ಶಕ್ತಿ, ಅಣ್ಣಪ್ಪನ ಶಕ್ತಿ, ಮಂಜುನಾಥನ ಶಕ್ತಿ. ಆ ಶಕ್ತಿ ಎದುರುಗಡೆ ಇವು ಹೋಮ್ ಮಿನಿಸ್ಟರು, ನಾ ಧರ್ಮಾಧಿಕಾರಿ, ನಾ ಅಧಿಕಾರಿ, ನಾ ವಿಶ್ವಗುರು, ಇವೆಲ್ಲ ಇದು ಭೂಮಿ ಪಂಚಭೂತಗಳಲ್ಲಿ ಇದು ನಡೀತಾ ಇರತಕ್ಕಂಥದ್ದು ವೈಬ್ರೇಷನ್ ಮೇಲೆ. ಮನುಷ್ಯನಂದ್ರೆ ಎಲ್ಲರೂ ಒಂದೇ, ಕುರ್ಚಿ ಬೇರೆ ಅಲ್ಲ, ಕುರ್ಚಿ ಕೂಡಿಸಿದವರು ಜನರು. ಈ ಯೂನಿವರ್ಸು ಮನಸ್ಸು ಮಾಡಿದ್ರೆ ಅದಕ್ಕೆ ಪಲ್ಟಿ ಹೊಡೆಸೋ ಶಕ್ತಿ ಇದೆ. ಮೂರನೇ ಕಣ್ಣು ಓಪನ್ ಆಗಿದೆ ಕೊಡಿಗೆಹಳ್ಳಿಯಲ್ಲಿ. ಕೊಡಿಗೆಹಳ್ಳಿಯಲ್ಲಿ ಮೂರನೇ ಕಣ್ಣು ಓಪನ್ ಆದಾಗ FIR ಎಲ್ಲಿ ಬೇಕಲ್ಲಿ ಮಾಡಿಸ್ತೀರಾ? ಇವಾಗ ನೀನು ಮಾತಾಡಿದಿ ಅಂತ ಅವ್ರು ಹೇಳ್ತಾರೆ, ನೀನು ಮಾತಾಡಿಲ್ಲ ಅಂತ ಅವ್ರು ನೀನ್ ಹೇಳ್ತೀಯ. ಷಡ್ಯಂತ್ರ ಯಾರು ಮಾಡಿದ್ರು? ಕಮ್ಯುನಿಸ್ಟ್ ಯಾರು ಸಪೋರ್ಟ್ ಮಾಡಿದ್ರು? ಫಂಡಿಂಗ್ ಎಲ್ಲಿಂದ ಬಂತು? ಬಂಗ್ಲೆ ಗುಡ್ಡದಲ್ಲಿ ಮತ್ತೆ ರಾಶಿ ರಾಶಿ ಹಣ ಇದೆ ಅಂತೆ.
ವಿಠಲ್ ಗೌಡರು ಹೇಳ್ತಾ ಇದ್ದಾರೆ, ಷಡ್ಯಂತ್ರ ಯಾವುದು, ಷಡ್ಯಂತ್ರ ಯಾವುದು? ಗಿಳಿಯಾರ್, ಏ ಗಿಳಿ, ಏ ಗಿಳಿ, ಪೋಸ್ಟ್ ಹಾಕ್ಬಿಟ್ಟು ಪಿನ್ ಮಾಡಿರೋದನ್ನ ಡಿಲೀಟ್ ಮಾಡಿಬಿಟ್ಟು ಮುಚ್ಕೊಂಡು ಮುಚ್ಕೊಂಡು ಕೂಡ್ತಾ ಇದ್ದೀಯಲ್ಲ ಗಿಳಿ, ಏ ಗಿಳಿ. 400 ಗಾಡಿ ತಗೊಂಡು ಬಂದಿರತಕ್ಕಂಥ ಯಲಹಂಕ ಶಾಸಕ ವಿಶ್ವನಾಥ್, ಓಹೋ ಹೋ ಹೋ ಹೋ, ಕುರ್ಚಿ, ದುಡ್ಡು, ದೌಲತ್ತು, ಜಾತಿ ಹೆಸರ ಮೇಲೆ ಒಡೆದಾಳಿ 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 ಒಂದಿನ ನೇಪಾಳ ಪರಿಸ್ಥಿತಿ ಬರುತ್ತೆ ಅಂತ ಗೊತ್ತಿದ್ದು ಹೆಲಿಕಾಪ್ಟರ್, ಪ್ರೈವೇಟ್ ಜೆಟ್ ಎಲ್ಲ ರೆಡಿ ಮಾಡಿಕೊಂಡು ಹೊರಗಡೆ ಸೆಟಲ್ಮೆಂಟ್ ಮಾಡಿಬಿಟ್ಟು ಎಲ್ಲ ರೆಡಿಯಾಗಿ ಕೂತಿದ್ದೀರಾ. ಯಾಕಂದ್ರೆ ಜಾತಿ ಒಂದು ಬಿಟ್ಟು ಜನರು ಒಕ್ಕಟ್ಟಾದ್ರೆ ನಮ್ಮನ್ನು ಒದ್ದು ಓಡಿಸ್ತಾರೆ, ನಮ್ಮನ್ನು ನಿಮಗೆ ಪಕ್ಕ ಗೊತ್ತಿದೆ. ಅದಕ್ಕೆ ದಿನ ಬೆಳಗಾದ್ರೆ ಬರೀ ಜಾತಿಗೆ ಬೆಂಕಿ ಹಚ್ತೀರ ನೀವು. ನೋಡಿ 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 ಆ ಸಂದರ್ಭ ತಂದುಕೋತೀರ, ಬಂದಿದೆ ಅದು ಇವಾಗ ಅಂದ್ರೂ ತಡ್ಕೋತಾ ಇದ್ದಾರೆ. ಯಾಕಂದ್ರೆ ನೀವು ಬೆಳಗೆದ್ರೆ ಮಿನಿ ಪಾಕಿಸ್ತಾನ ಮಾಡಿದ್ದಾರೆ, ಲೆಫ್ಟು ರೈಟು ಮೈನಾರಿಟಿ ಅವರು ಇವರು ರೋಡ್ಗಳ ತೆಗೆದು ಬಿದ್ದೋಗಿ ಮಂದಿ ಜನರ ದುಡ್ಡು ಹೆಚ್ಚಿಗೆ ತಿಂದ್ಬಿಟ್ಟು ಕುರ್ಚಿಯ ಮೇಲೆ ಕುಂತು ಆ ದುಡ್ಡಿದ್ದವರ ಬಾಕೆಟ್ ಹಿಡ್ಕೊಂಡು ಮುಚ್ಚಾಕ್ಬಿಟ್ಟು ಅಮಾಯಕ ಜನರನ್ನ ಆಟ ಆಡಿಸ್ತಾ ಇದ್ದೀರಾ. ನೀನು ಮಾತಾಡಿಲ್ಲ ಅಂತ ಹೇಳ್ತೀಯ, ಹೆಗಡೆಯವರು ಮಾತಾಡಿದ್ದೀನಿ ಅವಾಗಲೇ ಇಮಿಡಿಯೇಟ್ ಆಗಿ ಹಚ್ಚಿ ಹೇಳಿದ್ದೀನಿ ಅಂತಿದ್ದಾರೆ. ಇದು ಷಡ್ಯಂತ್ರ ಯಾರ್ದು? ಅಶೋಕ, ಮಾಜಿ ಹೋಮ್ ಮಿನಿಸ್ಟರ್ ಅಶೋಕ ಹೇಳಬೇಕಪ್ಪ ನೀನು, ನಿನ್ನ ಹಿಂದೆ ಇರತಕ್ಕಂಥ ಬಟಾಲಿಯನ್ ಹೇಳಬೇಕು. NIA ತನಿಖೆ ಮಾಡಲ್ವಂತೆ ನಿಮ್ಮ ವಿಶ್ವಗುರು. SIT ಅವರು ರುಬ್ಬುತ್ತಾರೆ. ಯಾಕಂದ್ರೆ ಶಕ್ತಿ, ಸೌಜನ್ಯ ಅನ್ನೋ ಶಕ್ತಿ ಎದ್ದಿದೆ, ಸತ್ಯ ಇದೆ ಅಲ್ಲಿ. ಯಾರು ಮಾಡಿದಾರೋ ಅವ್ರು ಒಳಗೆ ಹೋಗ್ತಾರೆ. ಯಾಕೆ ನೀನು ಅವ್ರನ್ನ ಇವ್ರನ್ನ ಪರವಹಿಸ್ಕೊಂಡು ಮಾತಾಡೋದು? ಧರ್ಮಕ್ಕಂತ ಧರ್ಮಕ್ಕೆ ಯಾರು ಅಂತ ಇಲ್ಲ. ಅಲ್ಲಿ ಕೊಲೆ ಆಗಿರೋದು ಹೆಣ್ಣು ಮಕ್ಕಳದು, ರೇಪ್ ಅಂಡ್ ಮರ್ಡರು. ನಿಮ್ಮ ಮನೆಯವ್ರದ್ದು ಆದಿದ್ರೆ ಹ್ಯಾಶ್ ಕಿಚ್ಕೊಂಡು ಕೂಡ್ತಿದ್ದೆ. ಹೊಟ್ಟಿಗೆ ಅಂತ ತಿಂತೀರೋ? ಏಯ್ ಗಿಳಿ, ಏ ಗಿಳಿಯಾರ್, ಮಾತಾಡೋ ಮಾತಾಡೋ. ಹೆಗಡೆ ಅವರು ಹೇಳಿದ್ದಾರೆ ಇಮಿಡಿಯೇಟ್ ಅವರಿಗೆ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದೀನಿ ಅಂತ. ಇವನು ಹೇಳ್ತಾನೆ ಅಶೋಕ ಹೊಟ್ಟಿಗೆ ಏನ್ ತಿಂದಿದ್ದಾನ ಏನೋ, ಬೇರೆಯವ್ರಿಗಾದ್ರೆ <clears throat> ಷಡ್ಯಂತರ ಅಂತಾನೆ, ನಾನು ಮಾತಾಡಿಲ್ಲ ಅಂದಿದ್ದಾನೆ. ಏಯ್ ಗಿಳಿಯಾರ್, ಕೇಳೋ ಕೇಳೋ, ನಾಚಿಕೆ ಇಲ್ದವನೆ. ಯಾರ್ಯಾರು ಮಾತಾಡಿದಿರಲ್ಲ ಅದಕ್ಕೆ ತನಿಖೆ ಆಗೋವರೆಗೂ ಮುಚ್ಕೊಂಡಿರು ಮುಚ್ಕೊಂಡಿರು ಅಂದ್ರೆ ಇಲ್ಲ ಸಲ್ಲದನ ಈ ಸಿಕ್ಕವ್ರ ಮೇಲೆ, ಹೋರಾಟಗಾರರ ಮೇಲೆ FIR ಹಾಕಿ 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 ಉಲ್ಟಾ ರಿವರ್ಸ್ ಗುದ್ದಿದೆ ಅಲ್ಲ ಇವಾಗ. ಬೊಂಗ್ಲೆ ಗುಡ್ಡದಲ್ಲಿ ಗುದ್ದುತ್ತೆ. ಶಕ್ತಿ ಕರ್ಮ ಮೇಲಿರ್ತಕ್ಕಂಥದ್ದು ಓಪನ್ ಆದ್ರೆ ನೀವು ಅಧಿಕಾರ, ನಿಮ್ಮದು ದರ್ಬಾರು, ದೌಲತ್ತು, ಧರ್ಮ, ಅಧಿಕಾರಿ, ಟುಸ್ ವಿಶ್ವಗುರು NIA, NIA ಅಲ್ಲ, SIT ಅವರೇ ಒದ್ದು ಒಳಗಾಗ್ತಾರೆ ಇವಾಗ. ಆರೋಪಿ ಯಾವನಿದ್ದಾರೋ ಅವರಿಗೆ. ನಿಮಗೂ ನೋಟಿಸ್ ಕೊಡಬೇಕು. ಯಾಕಂದ್ರೆ ಷಡ್ಯಂತ್ರ ಅಂದವ್ರು ನೀವೇ ಹೇಳ್ತಾ ಇದ್ರಿ, ಇಬ್ಬರು ಸುಳ್ಳು ಆಡ್ತಾ ಇದ್ರಿ. ಇವಾಗ ಅವ್ರು ಹೇಳಿದ್ದೀನಿ ಅಂತಾರೆ, ನೀವು ಹೇಳಿಲ್ಲ ಅಂತೀರಿ. ಸಾಮಾನ್ಯ ಜನರನ್ನು ಬಿಟ್ಟಿ ಬಿದ್ದಿದಾರ? ಸಾಮಾನ್ಯ ಹೆಣ್ಮಕ್ಳು ಪಾಪ, ಬೇರೆ ಮನೆಯವ್ರ ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ, ಅತ್ಯಾಚಾರ ಆದಾಗ ಕೇಳಬಾರ್ದ? ಷಡ್ಯಂತ್ರ ಇದ್ರೆ ಅವ್ರು ಒಳಗೆ ಹೋಗ್ತಾರೆ. ನಾವು ಮಾತಾಡಿದ್ರೆ ಷಡ್ಯಂತ್ರ ಆದ್ರೆ ಒಳಗೆ ಹೋಗ್ತೀವಿ. ಈಗ ನಿನ್ನ ಷಡ್ಯಂತ್ರ ಯಾವ ಹೇಳವು? ನಿನ್ನ ಬಟಾಲಿಯನು ನೀನು ಉತ್ತರ ಕೊಡ್ಬೇಕು. ನಾಚಿಕೆ ಇಲ್ದವ್ರೆ, ಅಷ್ಟು ದರಿದ್ರ ಎಂಥವ್ರು ಹುಟ್ಟಿದಿರೋ ಜಗತ್ತಿನಲ್ಲಿ. ನೇಪಾಳ ಪರಿಸ್ಥಿತಿ ತಂದುಕೊಳ್ಳಕ್ಕೆ ನೀವೇ ಕಾರಣ ಆಗ್ತೀರಾ. ಯಾಕಂದ್ರೆ ದಿನಾ ಬೆಳಗಾದ್ರೆ ನಿಮ್ಗೆ ಗೊತ್ತಿದೆ ಇದು ಬಂದೇ ಬರ್ತದಂತೆ. ಮುಂಜಾನೆ ಎದ್ದ ತಕ್ಷಣ ಇವಾಗ ಜಾತಿಯಲ್ಲಿ ಡೈವರ್ಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಒದ್ದು ಓಡಿಸ್ತೇವೆ ಅಂತ ಗೊತ್ತಿದೆ. ಆ ಪರಿಸ್ಥಿತಿ ಬಂದೇ ಬರ್ತದೆ. Wait and watch. ಇದರಲ್ಲಂತೂ ಆರೋಪಿ ಒಳಗೆ ಹೋಗ್ತಾರೆ ಅಂತ ಯಾವಾಗಲೂ ಹೇಳ್ತಾರೆ ಇದ್ದೀವಿ, ಹೋಗೇ ಹೋಗ್ತಾರೆ. ಅಧಿಕಾರ, ದರ್ಪ, ಕುರ್ಚಿ ನಡೆಯಲ್ಲ. ಇದು ಆತ್ಮಗಳ ಕಾಡಾಟ. ಓಪನ್ ಆಗಿರೋದು ಮೇಲಿರ್ತಕ್ಕಂಥ ಶಕ್ತಿ. FIR ಹಾಕ್ತೀರಾ ಹೋರಾಟಗಾರರ ಮೇಲೆ ಮಾತಾಡಿದ್ರೆ? ನಡುವಿನ ಕಣ್ಣು ಓಪನ್ ಆಗಿದೆ ಕೊಡಿಗೆಹಳ್ಳಿಯಲ್ಲಿ. ಓಂ ಜೈ ಜಗದೀಶ ಹರೇ. ಬರ್ತದೆ, ಬರ್ತದೆ, ವೇಟ್ ಮಾಡು. ಕೊಳ ಬೀಳ್ತದೆ ಬಂಗ್ಲೆ ಗುಡ್ಡದಲ್ಲಿ. ಅಲ್ಲಿವರೆಗೂ ವೇಟ್ ಅಂಡ್ ವಾಚ್. ಜೈ ಹಿಂದ್, ಜೈ ಕರ್ನಾಟಕ.